ಇಲ್ಲಿಂದ್ರ ಒಂದ್ ಎರಡು ಎರಡು ಮುನ್ನೂರು ಮುನ್ನೂರು ಕಿಲೋಮೀಟರ್ ತನಕ ಕಾರ್ಯಕ್ರಮ ಹೋದಾಗ ಹಿಂಗೆ ಸೆಟದ್ ಹೋಗಿರ್ತಾನ. ಗೋಕಾಕ್ ಅಂದ್ವಾಗ ಚೈಟಿ ಸಡ್ಲಾಗತ್ ನಂದು. ಮೂವತ್ತಾರು ವಯಸ್ಸು ಬಿ ಇಲ್ಲೇ ಓಡಾಡಿ ಇಲ್ಲೇ ಬೆಳೆದೆ ಎಲ್ಲ ನಿಮ್ಮ ಆಶೀರ್ವಾದದಿಂದ ಏನೋ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಹೆಸರು ಮಾಡ್ಯಾನ. ಗೋಕಾಕ್ ಅಂದ್ಮೇಲೆ ಚೈಟಿ ಸಡ್ಲಾಗ್ಬಿಟ್ಟದ. ಯಾಕಂದ್ರೆ ಹೆಚ್ಚಿಗೆ ಏನಾರು ಕಿಸಾಮತಿ ಮಾಡಿ ಅಂದ್ರೆ ಎಲ್ಲ ನಾನು ನೋಡಿದಾರ ಇವೇ ಸುಳ್ಳು ಮಗ ಅಂತಾರು, ಹೌದಲ್ಲವೇ? ಆದ್ರೂ ಇರ್ಲಿ, ಅದೇ ಧಾರಾವಾಹಿ ಅದು ನೋಡೇ ಬಿಟ್ಟು ಬಂದಿರಿ ಇವತ್ತ. ನೋಡ್ತಿರಲ್ಲ ಧಾರಾವಾಹಿ? ಯಾವ್ದು ನೋಡ್ತಿ ಚಿಕ್ಕವ್ ನೀ? ಕುಂಕುಮ ಭಾಗ್ಯ ಆ ನೋಡುದು ಇನ್ನೇನು ಏನು ಮಾಡಕ್ ಬರೋದಿಲ್ಲ, ಜಗತ್ತು ನಡೆದೈತಿ. ಇದೇ ನಿಮ್ ಯಾರು ನಿಂತೈತಿ. ಇವ್ರ ಕಡೆ ಎರಡು ಎರಡು ಮೂರು ಮೂರು ಮೊಬೈಲ್ ಬಿ, ಇವ್ರಿಗೇನು ಹೇಳಂಗಿಲ್ಲ. ನಮ್ಮ ಹುಡುಗರು ಮೊಬೈಲ್ ಈ ನಮೂನಿ ಬರ್ಗೆಟ್ಟವು ಎಲ್ಲ ಬೇರೆ ಆಗೈತೆ ಕತ್ತಿ ಅದ. ನೀವು ಆರಾಮಪ್ಪ? ನೀ ಇಲ್ಲೇ ನೋಡತ್ತೆ ತಿಂತೀನಿ ನೋಡಕ್ಕಿನ. ಅವ್ವ ಸಾಯ್ಲ್ ಹಾಕಿಲ್ಲ ಎಟ್ನಂತೆ ಆರನಂತಿಗೆ ಹಿಂಗೈತೀನಿ. ಅವ್ವ ಜಾನಪದದ ಕೇಳ್ರಿ, ಡ್ಯಾನ್ಸ್ ನೋಡಿದ ಬೈದ. ಈಗ ಹೆಂಗ ಐತಿಗವ, ಮೊದಲದ ಡ್ಯಾನ್ಸ್ಗಳು ಬೇರೆ, ಈಗ ಡ್ಯಾನ್ಸ್ಗಳು ಬೇರೆ ಬಂದಾವ. ಮೊದಲು ಹೆಂಗಿತ್ತು, ಒಲವೇ ಜೀವನ ಸಾಕ್ಷಾತ್ಕಾರ ಇಟ್ಟು ಅನುಗುಣದ ಹಾಡು ಮುಗಿತಿತ್ತು, ಡ್ಯಾನ್ಸು ಮುಗಿತಿತ್ತು. ಈಗ ಬೇರೆ ಬೇರೆ ಡ್ಯಾನ್ಸ್ಗಳು ಬಂದಾವ. ಕಾಲ್ ತಂದು ಇಲ್ಲಿ ಹಚ್ತಾರ, ಚಂಡ್ ಹಿಂಗ್ ಬಡ್ಡೆ ಹಾಕಿರ್ತಾರ, ಆ ಲಗ ಒಗಿತಿರ್ತಾರ. ಈಗ ಅವಾಗಿನ ಮಂದಿಗೆಲ್ಲ ಗೊತ್ತಾಗಲ್ಲ, ಬೇರೆ ಬೇರೆ ಬಂದಾವ. ಮಂದಿ ಹಿಂಗ ಒಂದು ಕಾರ್ಯಕ್ರಮದಾಗ ಕೂತೀನಿ ಕುರ್ಚಿ ಮ್ಯಾಲ, ಒಬ್ಬಾಕಿ ಡ್ಯಾನ್ಸರ್ ಬಾಯಿ ಬಂದಳ, ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ನಾ ಆಕಿ ಪೂರ್ತಿಕ ಆಕಿ ಡ್ಯಾನ್ಸ್ ಮಾಡತ್ತ, ನಾ ಮೈ ಮೈ ಮರೆತ ಕೂತನಗಪ್ಪ. ಡ್ಯಾನ್ಸ್ ಮಾಡ್ಕೋತ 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 ಒಮ್ಮೆ ಏನ್ ಮಾಡ್ಬೇಕಾಕಿ ಗರ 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 ಬಂದಳು, ತುಪ್ಪ ಬೇಕ ತುಪ್ಪ. ಹಾ ಏನ್ ಏನ್ ತುಪ್ಪ ಬರೋ ಜಾಗ ಅವನವನಿದ ಏನಾರ ಬೇಕಲ್ಲ ಅಂತ ಆಧಾರ. ಡ್ಯಾನ್ಸ್ ಅಂದ್ರೆ ಏನ್ ಏನ್ ಮತ್ತ ಮುಂದೆ ಒಂದ್ ಎರಡು ಲೈನ್ ಏನು ಐತೆ, ತಿನ್ನಂಗಿಲ್ಲ ಉಗುಳಂಗಿಲ್ಲ, ಇಲ್ಲಿ ತುಪ್ಪ ಯಾವ ತಿಂತಾನ? ಎಲ್ಲ ಜಗತ್ತು ಹೈದರಾಬಾದ್ ಆಗೈತಿ. ಎಲ್ಲ ಹಿರಿಯರ ಜೋಡಿ ಮಾತಾಡ್ಬೋದು, ನಮ್ಮ ಹುಡುಗರ ಜೋಡಿ ಮಾತಾಡ್ಬೋದು. ನಾವು ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ ಜೋಡಿ ಮಾತಾಡೋದು ಕಡಿಮೆ. ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂತಾವ ಅಸಹ್ಯದಾಗದ. ಭಾಳಷ್ಟು ಅನ್ಸ್ಕೊಂಡಿರ್ಬೇ. ಹಿಂಗ ಮೈನಿ ಬಿಜಾಪುರ ಕಡೆ ಒಂದು ಕಾರ್ಯಕ್ರಮಕ್ಕೆ ಹೋಗಿ ನೀ ಸ್ಟೇಜ್ ಮ್ಯಾಗ ಮಾತಾಡ್ಕೋತ ಮಾತಾಡ್ಕೋತ ಇಷ್ಟು ಸಣ್ಣ ಹುಡುಗ ಏ ಹುಲಿ ಏನಿ ಹೋಗ ಸುಳಿ ಮಗನೇ ಅಂದವ. ಆ ಅವ್ನ ಜೋಡಿ ಜಗಳಾಡ್ದ ಇಟ್ಟದ ನಾವು. ಸೊ ಈ ಕಾರ್ಯಕ್ರಮ ಚಾಲು ಆಗಿ ಹುಲಿಗೋರಿ ಎರಡು ತಾಸು ಒಂದು ತಾಸು ಆತು, ಇನ್ನು ಎರಡು ಎರಡು ತಾಸು ಕಾರ್ಯಕ್ರಮ ಇರ್ತೈತಿ. ಸ್ವಲ್ಪ ನಿಲ್ಲಾಕ ಪಲ್ಲಾಕ ಅಡ್ಚಣೆ ಇದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಕಿರಿ. ಯಾಕಂದ್ರೆ ನಿಮಗೇನು ಜಾಸ್ತಿ ಹೇಳಂಗಿಲ್ಲ ಮೊಮ್ಮಗೋರಿ. ಆ ಎಣ್ಣೆ ಮೇಲೆ ಎಣ್ಣೆ ಆ ನಿನಗೇನು ಐತೈತು ಹುಲಿ ಅಂತ ಡೈಲಾಗ್ ಎಲ್ಲ ಹೇಳಕೈತಿ ಹೆಣ್ಮಕ್ಳಿಗೆಲ್ಲ ಚಪ್ಪಲಿ ಬಡಿಸಿ ನಾನು. ಏ ಬ್ಯಾಡ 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 ಬ್ಯಾಡ, ದೇವ್ರ ಜಾತ್ರೆ ಐತಿ ಬ್ಯಾಡ ಅಂತ ಡೈಲಾಗ್ಗಳೆಲ್ಲ ಹೇಳಕ್ ಹಚ್ಚಬೇಡ್ರಿ.
ಹ್ಯಾಂಗಾಗೈತಿ ಚಿಗವ, ಏನು ಹೇಳಿ ನಿನ್ನ ಮುಂದೆ ಈಗ ಪರಿಸ್ಥಿತಿ? ಸಣ್ಣ ಸಣ್ಣ ಹುಡುಗರು ಹಿಂಗೆ ತಲೆ ಅಭಿಷಾವ್ ನನ್ನ ಡೈಲಾಗ್ ತೊಗೊಂಡು ನನಗೆ ಏ ಎಣ್ಣೆ ಮೇಲೆ ಲಪ್ಪಂಗ ಸುಳ್ ಮಗನ, ಏಯ್ ಹಾ ಸೀದಾ ಸೀದಾ ಸುಳ್ ಮಗನ ಅಂತಾವ. ಅಂತ ವಿಶೇಷ ಉತ್ತರ ಕರ್ನಾಟಕದ ಹುಡುಗರ ಕನ್ನಡ ಸೈಡ್ ಹುಡುಗರಿಗಂತೂ ಮಾತಾಡಬಾರ್ದು. ಅಲ್ಲೇ ಡ್ರ ಅಲ್ಲೇ ಬೊಮ್ಮನ್ ಯಾವ ಕೈಲಿ ಏನೂ ಅನ್ಸ್ಕೊರಂಗಿಲ್ಲ ಅವ್ರು. ಈಗ ಹೆಂಗಾಗೈತೆ ಅಂದ್ರೆ ಹಿಂಗ ಈಗ ನಮ್ಮ ಕಡೆ ಹುಡುಗರು ಯಾವ ಲೆವೆಲ್ಗೆ ಇರ್ತಾರಂದ್ರೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೇನೆ ನಾನು. ಬಾಂಬೆ ಚಾದಾಗ ಮನಿ ಐತಿ ಬಿ ಬಾಡಿಗೆ ನಂದು ಈಗ ಮೈನಿ ಮೈನಿ ಬಿಟ್ಟನ ಇಲ್ಲಿ ಅಲ್ಲಿ ಒಂದು ದಾಟಿ ಹೋಗೋತ್ನ್ಯಾಗ ಇಟ್ಟ ಸಣ್ಣ ಹುಡುಗ ಬೆಳಿಗ್ಗೆ ಏಳು ಗಂಟೆಗೆ ಸುಮಳ ತಿನ್ನತ್ತಿದ್ದ. ಸುಮಳ ತಿನ್ನತ್ತಿದ್ದ ನೋಡಿ ನೋಡಿ ಹೇಸಿಗೆ ಅನಿಸ್ತು. ಬುದ್ಧಿ ಮಾತು ಹೇಳ್ಬೇಕಂತ ಕಿಸಾಮತಿ ಮಾಡಕ್ ಹೋಯ್ತ್ನಿ. ಕಂಬಕ್ಕೆ ನಿಂತಿದ್ದ, ಹೋಗಿ ಅವ್ನು ನೋಡ್ನಿ, ಅವ್ನು ನಾನು ನೋಡಿದ ಹಿಂಗ. ಆಮೇಲೆ ಸಿಟ್ಟಿಗೆ ಬಂದ, ಏ ಸಾಯ್ಲಿ ಹಾಕಿಲ್ಲ ಅಂತ ಕೇಳಿ. ಏ ಹೋಕಲ್ಲ ಮಾ ಸುಮಳ ಹಾಕ್ತೀನತ್ತಿ ಸುಮಳ ನಂದು ನಿಂದು ಹಾ ಮಾತಾಡೋ ಪದ್ಧತಿ. ಅದಕ್ಕೆ ಈ ಹುಡುಗರ ಜೋಡಿ ಒಟ್ಟ ನೀವೇನು ಗೋವಾ ರೋಡದು ನೋಡ್ರಿ? ಹಾ ಯಾಕೆ ನೀ ಎಲ್ಲಿ ಹೋಗಿದ್ದೆ ಅವಾಗ? ಗೋವಾಕ್ಕೆ ಹೋಗಿದ್ದೆ? ಆ ಬಾಯಿ ಇಲ್ಲ ನೋಡಿದಿಲ್ಲಕಿನ್ನ ಎಲ್ಲಿ ಅವಳ? ಜಗತ್ತಿಗೇನು ಹತ್ತೈತಿ, ನಿನಗೇನು ಹತ್ತೈತಿ? ಹಾ ರೊಕ್ಕ ಕೊಟ್ಟು ಕರ್ಸ್ಯಾರ, ಎದ್ದ ಬಾ ಬಾಯಿ ಬಡಿತಾರ ನೋಡು, ಎದ್ದ ಬಾ. ಬರ್ತಾಳ, ಎತ್ತ ಎತ್ತ ಮುಂದೆ ಬಾ. ಚಿಗವಿಕಿನ ಎಲ್ಲಿ ನೋಡಿದೀನಿ? ಎಲ್ಲಿ ಎಲ್ಲಿ ನೋಡಿಲ್ಲ? ಅವ ನಾಲ್ಕದಾಗ ಅಂತ ನೋಡು, ನಾಲ್ಕದಾಗ ಈಕಿ ನಿನಗೆ ಯಾವಾಗ ಭೇಟಿ ಆಗಿ ಬಂದಿಳು? ಹೆಂಗ? ನಮಸ್ಕಾರ ಸರ್, ಆರಾಮ? ಬಡಿಗೆ ಸಂದ ಹಿಡ್ದಿರಲ್ಲ ನೀವು, ನಡಿಲ್ಲ ತಿಲ್ಯಾಕ ನಮ್ಮ ಮುಂದೆ ಮಕ ತಗೊಂಡು. ಹಾ ಒಟ್ಟ ನಮ್ಮನ್ನ ಹತ್ತು ಗಂಟೆಗೆ ಬರ್ರಿ, ಒಂಬತ್ತು ಗಂಟೆಗೆ ಬರ್ರಿ, ಹನ್ನೊಂದು ಗಂಟೆಗೆ ಬಂದಿ ನೀನು. ಆಮೇಲೆ ಹತ್ತು ನೀನು ಫೋನ್ ಹಚ್ಚಿ. ಸಿಗವ್ ಈಕಿ ನಾನು ಯೂಟ್ಯೂಬ್ ಚಾನಲ್ದಾಗ ಇರ್ತಾಳೆ ಬೇ. ಈ ಬಾಯಿ ಇಲ್ಲೇ ಕೇಳ ನೇಪಾಳದಕ್ಕೆ ಅಲ್ಲಿ ಶೆಟ್ರ್ ಮಾರ್ತೇಳಿ ಹಿಡ್ಕೊಂಡು ತೊಗೊಂಡ್ ಬಂದ ನಾನು. ಇವ್ರ ಭಾಷೆ ನನಗೆ ಮೈಲಾ ಪೈಲ ಅರ್ಥ ಆಕಿರ್ಕಿಲ್ಲ, ಬೇರೆ ಭಾಷೆ ಹೆಂಗ ಮಾತಾಡ್ತಾಳೆ ಈಕಿ. ಈಕಿನ ತಂದು ಕನ್ನಡ ಕಲ್ಸಿ ಒಂದು ಐದು ವರ್ಷ ಆಯ್ತು ಯೂಟ್ಯೂಬ್ ಚಾನಲ್ದಾಗ ಅದಾಳ. ಮತ್ತು ನೋಡಾಕ ಭಾಳ ಚಂದ ಐತಿ ಹುಡುಗಿ, ಅನ್ನಕ್ಕೆ ಹೋಗ್ಬೇಡ, ಲೈಟ್ ಬಿಟ್ಟ ಅಂತ ಹಂಗೆ ಕಾಣತ್ತಾಳಕಿ. ಹಾ ನಮ್ದು ಹೆಂಗೈತಿ ಅವ್ನು ನೋಡ ಇಲ್ಲಿ ಕಾಶಿ ಅನ್ನೋದು ಎಂಟು ದಿನ ನೀರ್ನಾಗ ನೆನೆ ಇಟ್ಟರು ಬೆಳಗಾಗ್ಲಿಲ್ಲ ಅವ್ನು. ಆ ಮೂರು ಎಕರೆ ಹೊಲ ಮಾರಿದ ಪೇರನ್ ಲವ್ಲಿ ಹೆಚ್ಚು ಹೆಚ್ಚು ಅದೇನು ಪರಕ್ ಬೀಳಲಿಲ್ಲ. ಇವು ಯಾಕೆ ಪರಕ್ ಬೀಳ್ತಾವ ಅಂದ್ರ ನಾವು ಸಂಧ್ಯಾಚರಿಯ ನೀರು ಗುಜ್ಕೊಂಡು ಸೀದಾ ಇಲ್ಲೇ ಬಂದವ. ಇವು ಆರಾರು ಗಂಟೆಗೆ ಬಂದಿರ್ತಾವ ಕಾರ್ಯಕ್ರಮಕ್ಕೆ. ಮೂರು ಕೈ ಬಡ್ಕೊಂಡಾಗ ಮುಸುಡಿ ಸುದ್ದಿ ಬೇ ಅಂತ ನೀವು ಬರಿಗೇಡು ಸುರೇಶ್ ಇಂತ ಲೈಟ್ ಬಿಟ್ಟಿದ್ದಾನು ಚಂದ ಕಾಂತಾವು. ಬೆಳಿಗ್ಗೆ ಐದು ಗಂಟೆ ಐದು ಗಂಟೆಗೆ ನೋಡ್ರಿ ನೀವು ಓಡಾಡ್ತೀಯ. ಹಾ ಹಿಂಗಾಗಿ ಬಿಟ್ಟಿರ್ತಾವ. ನನ್ನ ಯೂಟ್ಯೂಬ್ ಚ ಆಯ್ ಚಿಗೋ ಜೋಡಿ ಮಾತಾಡ.
ನೀ ಬರೋಕ್ಕಿಂತ ಮುಂಚೆ ಅವ್ರಿಗೆಲ್ಲ ಮಾತಾಡ್ತೀನಿ.
ಹೌದು, ಇನ್ನಟ್ಟು ಮಾತಾಡ ಮಾತಾಡ.
ಹ್ಞೂ.
I I I ಮಾತಾಡಾಗ ರೊಕ್ಕ ಕೊಟ್ಟು ಕರ್ಸ್ಯಾರ, ಹಿಂಗ್ ಹಿಂಗ್ ಹಿಂಗಲ್ಲ ಮಾತಾಡ.
ಏನಿಲ್ಲ, ಒಂದ ಮಾತಾಡ್ಬೇಕಂದ್ರೆ ಏನಂದ್ರೆ, ನಾನು ಎಲ್ಲೋ ಹುಬ್ಳಿ ಒಳಗಿದ್ದಕ್ಕೆ ಗೋಕಾಕಕ್ಕೆ ನೀ ಕರೆಸಿ ಇಷ್ಟೊಂದು ದೊಡ್ಡ ಹೆಸರು ಮಾಡಿ ಕೊಟ್ಟು thank you so much. ಎಲ್ಲ ನಮ್ಮ ಗೋಕಾಕ್ ಮಂದಿಗೂ ನಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ಗೋಕಾಕ್ ನಂದು ಎರಡನೇ ತವ್ರ ಮನೆ ಇದ್ದಂಗೆ ಅನಿಸ್ತೈತ್ರಿ. ಅಂದ್ರೆ ನನ್ನ ಹುಬ್ಳಿ ಅಲ್ಲೇ ನಮ್ಮ ಮಮ್ಮಿ ಅಲ್ಲೇ ಎಲ್ಲ ಇದ್ರು, ಬಟ್ ಗೋಕಾಕ್
ಹಿಂಗೆ ಹೇಳಿ ಹೇಳಿ ನನ್ನ ಪೇಮೆಂಟ್ ಇಟ್ಟು ಡಬ್ ಹಾಕ್ಯಾಳ ಸಿಗೋ, ನಿನಗೇನು ಹೇಳಿ ಒಂದು ರೂಪಾಯಿ ಬಿಡಂಗಿಲ್ಲ ಬೇ. ಹಿಂಗೆಲ್ಲ ಡೌಕ ಡೈಲಾಗ್ಗಳು ಇರ್ತಾವ ಇವ್ರ ಕಡೆ. ನೀ ಎಲ್ಲಾರು ಸೀರಿಯಸ್ ಐತಿ ಅವ್ವ ನನ್ನ ಸೊಸಿ ಅಂತ ಹೇಳಿ ಹಂಗೇನು ಆಗೋಲ್ಲ ಬೇ. ಲೆಕ್ಕ ಹಚ್ಚಿ ತೊಂದು ಹೋಕಾರ ಹುಬ್ಳಿ.
ಸೊಸಿ ಅಲ್ಲ, ಮಗಳ.
ಹಾಂ ಮಗಳೇನು? ಹಾಂ, ಹಿಂಗಾಗಿ ನೀ ಬೆಳಿಗ್ಗೆ ನಾಷ್ಟಾ ವ್ಯವಸ್ಥೆ ನಿನ್ನ ಮನ್ಯಾಗ ನೋಡಕ್ಕಿದು, ಇನ್ನು ಉಪ್ಪಿಟ್ಟು ಬಡ್ದು ಹೋಕ ಎಲ್ಲಾರು ಕರ್ದಿ.
ಹಾ, ನೀ ಎಷ್ಟೇ ಹೇಳ ಲಪಂಗ, ಗೋಕಾಕ್ ನಂದ.
ಹಾಂ ಹಿಂಗೆ ಹಾಂ ಯಾವ ಇಲ್ಲ ನಿನಗೆ ಗೊತ್ತು ಗೊತ್ತಿಲ್ಲ ಗಪ್ ಗೋಕಾಕ್ ಗೊತ್ತ ಸೋಮೇರ್ನಿ. ಸೊ ಜಾನಪದ ಹಾಡು ಒಂದು ಯಾವ್ದಾರ. ಸೊ ಹೇಳೋದು ಇಷ್ಟ, ಬೇರೆ ಕಡೆ ಹೋದಾಗ ಏನಕ್ಕೇನಾರ ಏನಕ್ಕೆ ಹೆಚ್ಚ ಕಡೆ ಮಾತಾಡ್ಬೋದು, ಬಟ್ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಲಾಸ್ಟ್ ಟೈಮ್ ಜಾತ್ರೆ ಕಾರ್ಯಕ್ರಮ ಇದ್ದಾಗ ರೊಕ್ಕ ಕೊಟ್ಟು ಕರ್ಸಿರು, ಅಲ್ಲಿ ಅಳಾಕ್ ಚಾಲು ಮಾಡಿಬಿಟ್ಟು ಗೋಕಾದಾಗ. ಆ ಪರಿಸ್ಥಿತಿಯಲ್ಲಿ ಯಾಕೆ ಬರೋದು? ಒಂದೇ ಮಾತು ಹೇಳ್ತೀನಿ ಮಾಮ ಗೊರ್ರೆ, ಇವತ್ತು ಲಪಂಗರಾಜನ್ ಜರ್ನಿ ಆರು ವರ್ಷ ಚಾಲು ಆತು. ಎಲ್ಲೋ ಗಟ್ರ ದಂಡಿಗೆ ನಿಂತು ಒಂದು ಎರಡು ಹುಡುಗರನ್ನ ಕರ್ಕೊಂಡು ರೀಲ್ಸ್ ಮಾಡ್ಕೋತ ಮಾಡ್ಕೋತ ಇವತ್ತು ನಾಲ್ಕು ಸಿನಿಮಾ ಮಾಡಿ ನವಂಬರ್ ಹದಿನಾಲ್ಕಕ್ಕೆ ಮತ್ತೊಂದು ಲಕ್ಷ್ಮೀ ಟಾಕೀಸ್ ನನ್ನ ಸಿನಿಮಾ ಬರುತ್ತೆ. ಸೊ ಇವತ್ತು ಏನಾರೇ ಎಲ್ಲಾರ ಆನಂದರಾವ್ ಸರ್ಕಲ್ಕ ಮೆಜೆಸ್ಟಿಕ್ದಾಗ ಹೋಗಿ ನಿಂತಾಗ ಅಲ್ಲಿ ಜನ ನೀವು ಲಪಂಗರಾಜ ಏನ್ರಿ ಉತ್ತರ ಕರ್ನಾಟಕದವ್ರು ಅಂತಾರಪ್ಪ ಅಂತ ಅದಕ್ಕೆ ಏನಾರು ಮೂಲ ಕಾರಣ ಐತೆ ಅಂದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ದಯವಿಟ್ಟು ಆ, ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದರ ಮ್ಯಾಗಿರ್ಲಿ. ಭಾಳಷ್ಟು ಕಲಾವಿದರ ಪರಿಸ್ಥಿತಿ ಹೆಂಗಿರ್ತೈತಪ್ಪ ಅಂದ್ರೆ ಸ್ವಂಗ ತುಂಬು ಗದ್ದಲ, ಮನಿ ಪರಿಸ್ಥಿತಿ, ಅಪ್ಪ ಕೊಡೋಕಿರ್ತಾನೋ ಅವು ಎಲೆ ಕೆಲ್ಲರ ಚಾಂಗಡಿಯಾಗ ಕೆಲಸ ಮಾಡ್ತಾರೆ, ಇಂಥ ಭಾಳಷ್ಟು ಪರಿಸ್ಥಿತಿ ದಾಗ ಸಿಕ್ಕೊಂಡ ಕಲೆ ಅನ್ನೋದು ಮರೆಮಾಚಿ ಹೊಂಟೈತಿ. ಅಂತ ಕಲಾವಿದರು ನಮ್ಮ ಕಣ್ಣಿಗೆ ಎಲ್ಲರೂ ಕಂಡಾಗ ಅವ್ನು ಹುಡುಕಾಡ್ಕೊಂಡು ಬಂದ ಅವ್ರ ಟ್ಯಾಲೆಂಟ್ ಏನೈತಿ ಅಂತ ಗುರ್ಸ್ಕೊಂಡು ಅಂಥ ಕಲಾವಿದರನ್ನ ಸಪೋರ್ಟ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತಾನು. ಸೊ ನನಗೊಂದು ಭಾಳ ಏನು ಖುಷಿಪ್ಪ ಅಂದ್ರೆ ನಾನು ಬೆಳಗಾವಿ ಜಿಲ್ಲೆದವ, ವಿಶೇಷವಾಗಿ ಗೋಕಾಕ್ದವ, ಒಬ್ಬ ಉತ್ತರ ಕರ್ನಾಟಕ ಕಲಾವಿದ್ರ ಅಂತ ಹೇಳಕ್ ನನಗೆ ಎಲ್ಲಿ ಹೋದ್ರೂ ಹೇಳಕ್ ಹೆಮ್ಮೆ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ನನಗೆ ಆರು ವರ್ಷದಿಂದ ಯಾವುದಕ್ಕೂ ಕೊರತೆ ಇಲ್ದ ಎಲ್ಲರೂ ಶೂಟಿಂಗ್ ಹೋದ್ರೆ ಊಟದ ವ್ಯವಸ್ಥೆ, ಏನಾರ ತೊಂದರೆ ಬಂದ್ರೆ ಅಲ್ಲಿ ವ್ಯವಸ್ಥೆ ಮಾಡ್ತಾರ. ಸೊ ಲಪಂಗರಾಜ ಪುನಾದಾಗ ಕೆಲಸ ಮಾಡಿದ, ಸೆಂಟ್ರಿಂಗ್ ಕೆಲ್ಸಕ್ಕೆ ಹೋದ, ಅಲ್ಲಿ ಹೋದ ಇಲ್ಲಿ ಹೋದ, ಏಕ್ ನಂಬರ್ ದೋ ನಂಬರ್ ಎಲ್ಲ ಕೆಲಸ ಮಾಡಿಬಿಟ್ಟ. ಆದ್ರೆ ಒಂದೇ ಮಾತು ಹೇಳಕ್ ಇಷ್ಟಪಡ್ತಾನೆ, ಕಲಾವಿದರಿಗೆ ಎಲ್ಲರೇ ಮಗನ್ಗಿಂತ ಜಾಸ್ತಿ ಪ್ರೀತಿ ಸಿಗ್ತೈತಪ್ಪ ಅಂದ್ರೆ ಅದು ನಮ್ಮ ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದರ ಮ್ಯಾಗ ಇರ್ಲಿ. ಇನ್ನು ಜಾನಪದ ಅವ ಇವ ಭಾಳ ಅದಾವ ಮಾಮ ಊರ. ನೀವು ಎಷ್ಟು ಸಮಾಧಾನದಲ್ಲೇ ಕೂತು ಕಾರ್ಯಕ್ರಮ ಎಂಜಾಯ್ ಮಾಡ್ತೀರಿ ಅಷ್ಟು ನಮ್ಮ ಕಲಾವಿದರು ನಿಮ್ಗೆ ಹುರುಪು ಎಬ್ಬಿಸ್ತಾರು. ಸೊ ದಯವಿಟ್ಟು ಎಲ್ಲರೂ ಚೆನ್ನಾಗಿ ಕೂತು ಕಾರ್ಯಕ್ರಮ ನೋಡ್ತೀರಾ? ಹಾ, ಸೊ ಒಂದು ಹಾಡ ಹಾಡ್ಲೆ ನಾನು ಡೈಲಾಗ ತಡಿ ಬೈ ಅಟ್ಟ. ಅವು ನನ್ನ ಮರ್ಜಿ. ಬೆಳಿಗ್ಗೆ ಸಾಯಂಕಾಲ ಹೋಗ, ಯಾವ ಸೋಮವಾರ ಐತಿ. ಆ ಸೊ ಹೆಂಗಾಗೈತಿ ಈಗ ಸಣ್ಣ ಸಣ್ಣ ಹುಡುಗರು ಸಣ್ಣ ಸಣ್ಣ ಹುಡುಗರ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ಒಂದು ಅರವತ್ತರ ಸಣ್ಣ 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 ಇಂಟರ್ವ್ಯೂ ಆಗಿರ್ಬೇಕು ನಾನು. ಎಲ್ಲ ಇಂಟರ್ವ್ಯೂದಾಗೆ ಹೇಳೋನು, ಯಾವ ಯೂಟ್ಯೂಬರ್ಸ್ ಇಂಥ ಸ್ಟೇಜ್ ಮೇಲೆ ಹಿಂಗೆ ಓಪನ್ಲಿ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ನಾ ಏನ್ ಹತ್ರದಿಂದ ನಾಚ್ಕೋರ್ ಮಗ ಅಲ್ಲ. ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ಮೊಬೈಲ್ಗಳು ಭಾಳ ಕೆಟ್ಟದ್ರ ಭಾಳ ಕೆಟ್ಟ ಬಂದಾವು. ಸೊ ನಿಂದೆಲ್ಲ ಮುರಿದೈತಿ ನೋಡು, ಒಂದು ಸುದ್ದಿಲ್ಲ ಸುರೇಶ ನಿಂದ ಏನು ಹಿಡ್ತಿ ಕೈಯಾಗ ಬರ್ತೈತಿ. ಓಕೆ, ಆತ ಎ ಬಿ ಸಿ ಹೋಯ್ತಿ ಅದನ್ನ ಆ ಕಡೆ ಆ ಕಡೆ ಇಡಪ್ಪಿ. ಸೊ ಡೈಲಾಗ್ಗಳು ಅಂದ್ರೆ ಹುಡುಗರ ಹಾ ಹೊಸಾದ ಹೋಯ್ತೀನಿ ತಡಿ, ನಿನ್ನ ಒಳ್ಳೆ ಅರ್ಜೆಂಟ್ ಐತೆ ಅಮ್ಮಮ್ಮ. ಸೊ ಡೈಲಾಗ್ಗಳು ಅಂದ್ರೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನನ್ನ ಊರ ಸತಾಯ್ತದ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಲಪಂಗ ರಾಜನ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನೋಡ್ರಿ, ಕೆಲವೊಬ್ರು ಅಂತಾರೆ ಡಬಲ್ ಮೀನಿಂಗ್ ಡೈಲಾಗ್ ಹೇಳ್ತಾನೆ ಅಂತೇಳಿ. ನಾನು ಆರು ವರ್ಷದಾಗ ಅತ್ತಿ ಸೊಸಿ ಬಗ್ಗೆ ಕನ್ಫ್ಯೂಷನ್ ಇರ್ತಾವೆ, ಅದ್ರ ಬಗ್ಗೆ ಆತು, ತಂದೆ ತಾಯಿ ಬಗ್ಗೆ ಆತು, ಅನಾಥಾಶ್ರಮಕ್ಕೆ ಬಿಟ್ಟು ಬರ್ತಾರೆ ಹುಡುಗರು. ಕೆ ಟಿ ಎಮ್ ಗಾಡಿ ಮೇಲೆ ಕಟ್ ಹೊಡ್ಯಾಕ ಹೋಗಿ ಮೊಣಕಾಲು ಗಡ್ಡಿ ಮುರಿದು ಮನೆಗೆ ಬೇಸರ ಆಗಿದ್ದು ಇಂಥ ಪರಿಸ್ಥಿತಿ ನಾವು ನೋಡಿ ನನ್ನ ದೋಸ್ತರು. ಅವ್ರ ಬಗ್ಗೆ ಹೆಲ್ಮೆಟ್ ಕಂಟೆಂಟ್, ಆಮೇಲೆ ಗಾಂಜಾ ಡ್ರಗ್ಸ್ ಬಗ್ಗೆ, ಶೆರೆ ಕುಡಿಯೋರ ಬಗ್ಗೆ, ರಕ್ಷಾಬಂಧನ ಬಗ್ಗೆ, ಪಂದ್ರ ಆಗಸ್ಟ್ ಬಗ್ಗೆ, ರೈತರ ಬಗ್ಗೆ, ಸೈನಿಕರ ಬಗ್ಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಎಲ್ಲ ಥರ ನಿಮಗೆ Video ನಾನು ಸಿಗ್ತಾವ. ಎಲ್ಲದ್ರೊಳಗೆ ಎಲ್ಲ ಏನಾರು ಲಾಸ್ಟ್ ಸಂದೇಶ ಇಟ್ಟಿರ್ತೇನೆ ನಾನು. ಸೊ ಲಪಂಗರಾಜನ ಬಗ್ಗೆ ಒಂದು ಕ್ಲಾರಿಟಿ ಏನಪ್ಪಾ ಅಂದ್ರೆ ಡಬಲ್ ಮೀನಿಂಗ್ ಡೈಲಾಗ್ ಭಾಳ ಹೋಗಿತ್ತಾನ, ಏನೋ ಪೂರಾ ಅಂದಿರಂಗಿಲ್ಲ ಮಾಮ, ನೀವ ಲಾಸ್ಟ್ಗೆ ಅಂದು ಬಿಡ್ತಿರದ್ನ. ಸೊ ಹೆಂಗಿರ್ತೈತಿ, ಮೊಬೈಲ್ಗಳು ಅದಾವು, ಸೋಷಿಯಲ್ ಮೀಡಿಯಾನ ಬ್ಯಾರೆ, ಸಿನಿಮಾನ ಬ್ಯಾರೆ, ನಿಜ ಜೀವನ ಬ್ಯಾರೆ ಮಾಮ. ಒಂದು ಮಾತು ತಿಳ್ಕೊಂಬಿಡ್ರಿ. ಈಗ ಎಲ್ಲ ಕಡೆ ಸಿಟಿಯಾಗ ಒಂದು ಟ್ರೆಂಡ್ ಏನು ನಡ್ದೈತಪ್ಪ ಅಂದ್ರೆ, ಒಂದು ನಾಲ್ಕು ಹುಡುಗರಿಗೆ ಚಾ ಪಾನಿ ಮಾಡಿಸಿ ಹಿಂದೆ ಅವ್ರಿಗೆ ಬರ್ರಿ ನಾ ಮುಂದೆ ಹೋಗ್ಕನ ಅಂತೇಳಿ Video ಮಾಡಿ ಮಾಡಿ ಹಾಕ್ತಾರೆ ಇನ್ಸ್ಟಾಗ್ರಾಮ್ದಾಗ. ಅವು ನಾಲ್ಕು ಹುಡುಗರು ಹಿಂದೆ ಇರ್ತಾವು, ಮುಂದಿನ ಹುಡುಗ ಹಿಂಗೆ ನೀ ನೋಡಿದರ ಹಂಗನ ಮನ ಹಂಗನ ಹಂಗ. ಹಾಡ ಯಾವ್ದದ? ಸಿಂಹಾದ್ರಿ ಸಿಂಹ. ಸಂಘ ತುಂಬಾಕ ರೊಕ್ಕಿಲ್ಲ, ಮುಕ್ಳ್ಯಾಗ ಚೈಟ್ ಹರಿದೈತಿ ಇವಂದ. ಇವ್ ಸೋಷಿಯಲ್ ಮೀಡಿಯಾದಾಗ ಏನು ಮಾಡತ್ತಾನು? ಸಿಂಹಾದ್ರಿ ಸಿಂಹ. ನಿಜ ಜೀವನದಾಗ ನಿನಗೆ ನಿಜವಾಗ್ಲೂ ಯಾರು ಸಿಂಹ ಹುಲಿ ಅನ್ಬೇಕು, ಹೀರೋ ಅನ್ಬೇಕಂದ್ರೆ ಮಧ್ಯ ಮನಿಗೆ ಮಗ ಆಗು, ಊರಿಗೆ ಊರಾಗ ಒಂದು ಏನಾರು ಹೆಸರು ತಗೊಂಡು ಬಾ, ಊರಿಗೆ ಒಂದು ಹೆಸರು ತಗೊಂಡು ಬಾ. ನೀ ಸೋಷಿಯಲ್ ಮೀಡಿಯಾದಾಗ ಹೇಳೋ ಅವಶ್ಯಕತೆ ಇಲ್ಲ, ಮಂದೆ ನಿನಗೆ ಅಂತಾರೆ ನಮ್ಮ ಹುಲಿ ಬತ್ತ, ನಮ್ಮ ಊರಿನ ಹುಡುಗ ಬತ್ತ ಅಂತೇಳಿ. ಸೊ ಸೋಷಿಯಲ್ ಮೀಡಿಯಾನೇ ಬೇರೆ, ನಿಜ ಜೀವನ ಬೇರೆ. ಮೊಬೈಲ್ದಿಂದ ಭಾಳಷ್ಟು ಹುಡುಗರು ಈ ಲೆವೆಲ್ಗೆ ಹೋಗಿಬಿಟ್ಟಾವ ಈಗ. ಸೊ ನನ್ನೂರತ್ತ ಒಂದು ಸದಾಲ್ಲಿ ಹೇಳಿಬಿಡ್ತಾನೋ, ಇಲ್ಲೇನು ಕೂತಿರ್ ತಂಗಿಗೋರ first year second year ninth eighth ಸಾಯ್ದು ಹೋಗಿರಿ. ನಿಮ್ಗೆ ನೋಡಿ ಒಂದು ಮಾತು ನೆನಪು ಬತ್ತ, ಲಪಂಗ ರಾಜ ನಮ್ಮ ನಮ್ಮ ಊರಿಗೆ ನಾವು ಕಾರ್ಯಕ್ರಮ ಮಾಡಕ್ಕೆ ಕರೆಸಿದ್ದು ಇದನ್ನಾಕ ಹೇಳ ಅಂತ ಸಿಟ್ಟು ಬಂದ್ರು ಬೇದ್ರ ಬೇದ್ ಬಿಡ್ರಿ ಯಾವಾಗ ನೀವು. ಸೊ ನೀ.